ಹಾ ಅಮ್ಮ ಬರ್ತೀವಮ್ಮ, ಮೂರು ದಿವಸದ ಹೊತ್ತಾಯ್ತು ಮನೆ ಬಿಟ್ಟು. ಮತ್ತೆ ಮನೇಲಿ ಅತ್ತೆ ಹೆಂಗ್ ಮಾಡ್ತಾರಂತ ನಿಮಗೂ ಗೊತ್ತು ನಮ್ಮ ಅತ್ತೆ ಬಗ್ಗೆ ಏನಂತ. ಸುಮ್ಮನೆ ಹೋಗ್ಬಿಡ್ತೀನಿ ಅತ್ಲಾಗೆ. ಈ ಮಕ್ಕಳು ಹಠ ಮಾಡಿದ್ರು ಅಂತಂದು ಟ್ರಿಪ್ಪಿಗೇನೋ ಕರ್ಕೊಂಬಂದೆ. ಇವಾಗ ಏನಾಗುತ್ತೋ ಅಲ್ಲಿ ಅತ್ತೆ ಏನಂತಾರೋ ಏನು ಅಂತ ಇದಾಗ್ಬಿಟ್ಟಿದೆ. ಸರಿ ತಗೋ, ಬರ್ತೀನಿ ನಾನು.
ಅಲ್ಲೇ ಹುಡುಗಿ ಹಾಂ ಟ್ರಿಪ್ ಮುಗಿಸ್ಕೊಂಡು ಇವಾಗ ತನ ಬಂದು ಅಲ್ಲೇ ಹೋಗ್ತೀನಿ ಅಂತ ಹೇಳ್ತಿದೀಯ, ಇನ್ನೊಂದೆರಡು ದಿನ ಇದ್ದೋಗವ.
ಇಲ್ಲ ಅತ್ಯಾರ, ನಿಮ್ಗೆ ಗೊತ್ತಲ್ಲ ನಮ್ಮ ಅವನ್ ಬಗ್ಗೆ. ಸುಮ್ನೆ ಯಾಕೆ ಕಿಟಿ ಕಿಟಿ, ಅವ್ರಿಗೂ ಬೇಜಾರು ಮಾಡೋದ್ ಬೇಡ, ಈಕಿಗೂ ಬೇಜಾರಾಗೋದ್ ಬೇಡ. ಹೋಗ್ಬಿಡ್ತೀವಿ ಅತ್ಲೆಗೆ, ಹೋಗ್ ಬರ್ತೀವಿ ತಗೊಳ್ರಿ. ಈ ಮೂರ್ ದಿನ ಟ್ರಿಪ್ ಮುಗಿಸ್ಕೊಂಬಂದೀವಿ, ಟ್ರಿಪ್ ಅಂತೂ ಚೆನ್ನಾಗಾಯ್ತು, ಸಾಕು ಅಷ್ಟೇ. ಬರ್ತೀವಿ ತಾಳ್ರಿ ಮತ್ತೆ ಯಾವಾಗಾದ್ರೂ, ನಾವೇನ್ ಬರ್ಲಿದಂಗಿರ್ತೀವ, ಹೋಗ್ ಬರ್ತೀವಿ ತಾಳ್ರಿ ಅತ್ತಿ.
ಒಂದೆರಡು ದಿನ ನೆಮ್ಮದಿಯಾಗಿರ್ತೀಯ ಅಂತಂದರೆ ಅಲ್ಲೇ ಹೋಗ್ತೀನಿ ಅಂತ ಹೇಳ್ತೀಯಲ್ಲವ. ಸರಿ ತಗ, ಹೋಗ್ಬಾ, ಮತ್ತೆ ಬರ್ರಿ.
ಹ್ಞೂ ಸರಿ ತಗ, ಹೋಗಿ ಬರ್ತೀನಿ. ಅದಕ್ಕೆ ಹಂಗೆ ಬೇಜಾರಾಗ್ತಿ, ಮತ್ತೆ ಬರ್ತೀನಲ್ಲ. ಏನ ನಾನು ಬರ್ಲಿದ್ದಂಗೆ ಇರ್ತೀನಿ, ಏನು ಬೇಜಾರಾಗ್ಬಾರ್ತಾಳಬೇ. ಗೀತಾ ಹೋಗಿ ಬರ್ತೀನಮ್ಮ. ಅತ್ತಿಗೆಮ್ಮ ಹೋಗಿ ಬರ್ತೀನಿ ಅತ್ತಿಗೆಮ್ಮ. ಬರ್ರಿ ಒಂದೆರಡು ದಿನ ಮನೆಗೆ ಹೋದ್ ಇದ್ದೋಗುವಂತ್ರಿ. ಹ್ಞೂ ಅತ್ತಿಗೆಮ್ಮ ಬರ್ತೀವಿ ತಗೊಳ್ರಿ. ಎಲ್ಲ ಆರಾಮಾಗ್ಲಿ ಬರ್ತೀವಿ. ನೀವೇನು ಬೇಜಾರಾಗ್ಬೇಡ್ರಿ ತಾಳ್ರಿ, ಹುಷಾರಾಗಿ ಹೋಗಿ ಬರ್ರಿ. ಏನು ಬೇಜಾರಾಗೋದ್ರಾಗ ಏನಿಲ್ಲ ಬಿಡ ಅತ್ತಿಗೆಮ್ಮ, ಅನ್ಭವ್ಸಕ್ಕಷ್ಟೇ. ಪಾಲಿಗೆ ಬಂದದ್ ಪಂಚಾಮೃತ ಅನ್ಕೊಂಡು ಜೀವನ ಮಾಡಬೇಕು. ಏನು ನನ್ನ ಗಂಡ ನನ್ನ ಮಕ್ಕಳು ನನ್ನ ಜೊತೆಗೆ ಇರ್ತಾರಲ್ಲ ಅಷ್ಟೇ ಸಾಕು ನನಗೆ. ಒಂದೆರಡು ದಿನ ಇದ್ದೋಗಿದ್ರೆ ಚೆನ್ನಾಗಿರ್ತಿತ್ತು ಅಕ್ಕ. ಇರ್ಲಿ ಬಿಡು, ನಿಂದು ಪರಿಸ್ಥಿತಿ ಹಂಗಿರ್ಬೇಕಾದ್ರೆ ನಾವು ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಸರಿ ತಗೋ, ಹುಷಾರಾಗಿ ಹೋಗ್ಬಾ, ಹೋದ್ಮೇಲೆ ಫೋನ್ ಮಾಡು.
ಹಾ ಬಾವರೆ ಹೋಗ್ ಬರ್ತೀವಿ ಬಾವರೆ. ಸರಿ ಸರಿ ಬಾವರೆ, ಹೋಗ್ ಬರ್ರಿ. ಆ, ಬರ್ರಿ ಮತ್ತೆ ಹುಡ್ರನ್ನ ತಂಗಿಯವನ್ನ ಕರ್ಕೊಂಡು ಬರ್ರಿ ಯಾವಾಗಾದ್ರೂ ಫ್ರೀ ಇದ್ದಾಗ.
ಬಾಯ್ ಕಣ್ರೋ.
ಬಾಯ್, ಮತ್ತೆ ಬರ್ರಿ.
ಆ, ಸರಿ ತಗೊಳವ, ನಾವು ಹಂಗೆ ಹೋಗಿ ಬರ್ತೀವಿ. ಮೂರು ದಿವ್ಸದ ಹೊತ್ತಾತು, ಮನೆ ಏನು ಕ್ಲೀನ್ ಮಾಡಿ ಎಲ್ಲರೂ ಇಲ್ಲೇ ಇದ್ದೀವಿ. ಮನೆ ಏನು ಗತಿ ಆಗೈತೇನ, ಹೋಗಿ ಎಲ್ಲ ಒತ್ತಾಟಿದ್ದ ಕ್ಲೀನ್ ಮಾಡ್ಕೊಂತ ಬರ್ಬೇಕು.
ಏ ಇರಮ್ಮ, ಅಕ್ಕನೂ ಹೋದ್ಲು ನೀನು ಹೋದ್ರೆ ಮನೆ ಖಾಲಿ ಖಾಲಿ ಅನಿಸ್ತೈತಿ. ಇರಮ್ಮ, ಒಂದ್ ಒಂದ್ ಒಂದೆರಡು ದಿನ ಇದ್ದೋಗುವಂತೇರು. ಆ, ಅತ್ತೆ ನೀವು ಇದ್ ಬರ್ರಿ ಒಂದೆರಡು ದಿನ, ನಾನು ನಿಮ್ಮ ಮಗ ಹೋಗ್ತೀವಿ. ಆ, ಏನಾಗಲ್ಲ, ಒಂದೆರಡು ದಿನ ಇದ್ ಬರ್ರಿ, ಮತ್ತೆ ಮನೆ ಖಾಲಿ ಪಾಪ ಅವರಿಗೂ ಬೇಜಾರಾಕತ್ತೆ.
ಏ ಹಂಗಲ್ಲವ್ವ, ನೀನು ಒಬ್ಬಾಕೆ ಮಾಡ್ಕೊಂತೀಯಲ್ಲ, ನಾನು ಬಂದರೆ ಏನಾದರೂ ಅದು ಇದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡ್ತಿದ್ದೆ ಅತ್ಲಾಗೆ. ಹ್ಞೂ
ಹಾ ಇರ್ಲಿ ಬಿಡತ್ತೆ, ನಾನು ಮಾಡ್ಕೊಂತೀನಿ. ಅದೇನು ಗಲೀಜಾಗಿರಲ್ಲ, ಮೂರು ದಿವಸ ಅಷ್ಟೇ ಹೋಗಿರ್ತೀವಿ. ಮರೆ ಬರ ಮುಂದೆ ಎಲ್ಲ ಕ್ಲೀನ್ ಮಾಡಿಟ್ಟ ಬಂದಿದ್ನಲ್ಲ, ಏನು ಪಾತ್ರೆ ಗೀತ್ರೆ ಏನು ತೊಳೆದಿರಲ್ಲ. ಇವಾಗ ಹೋಗಿ ಅಡುಗೆ ಮಾಡ್ಕೋಬೇಕಷ್ಟೇ. ಕಸ ಗಿಸನೆಲ್ಲ ಒರೆಸ್ಕೊಂಡು ಪೂಜೆ ಮಾಡಿ ಅಡುಗೆ ಏನಾದರೂ ಮಾಡ್ಕೊಂಡು ಊಟ ಮಾಡ್ಕೊಂತೀವಿ ಅತ್ಲಾಗೆ. ನೀವಿದ್ದು ಬರ್ರಿ.
ಹ್ಮ್, ಸರಿ ಹಂಗಾರ ಹುಡ್ರನಾರ ಬಿಟ್ಟು ಹೋಗು, ನೀವು ಹೋಗ್ರಿ ಇಬ್ರು, ಅವರಿಬ್ರು ಇಲ್ಲೇ ಇರ್ತಾರೆ, ನಾನು ಕರ್ಕೊಂಬರ್ತೀನಿ ಬರ ಮುಂದೆ.
ಇಬ್ರು ಬೇಡತ್ತೆ, ತಲೆ ತಿಂತಾರ. ಅವಳ್ದು ದೊಡ್ಡವಳ್ದು ಸ್ಕೂಲ್ ಐತಲ್ಲ, ಈಕಿ ಏನೋ ನಡೀತೈತಿ, ಅಂಗನವಾಡಿಗೆ ಹೋಗ್ಕಳ ಆಕಿ, ಫಸ್ಟ್ ಸ್ಟ್ಯಾಂಡರ್ಡ್ ಓದಕ್ ಕೂತಾಳ, ಸ್ಕೂಲಿಗೆ ಕಳಿಸ್ಬೇಕು ಆಕಿನ, ಆಕಿನ ಕರ್ಕೊಂಡು ಹೋಗ್ತೀನಿ, ಈಕಿನೊಬ್ಬಕ್ಕಿನ ಇಟ್ಕೊಳ್ರಿ, ನಾವ್ ಹಂಗಾರ ಹೋಗ್ ಬರ್ತೀವಿ ತಾಳ್ರಿ.
ಹ್ಮ್, ಸರಿ ತಾಳವ, ಈಕಿನೊಬ್ಬಕಿನ ಇಟ್ಕೊಂತೀನಿ, ಹೋಗಿ ಬರ್ರಿ ನೀವು.
ಹಾ ಗೀತಾ, ಹೋಗ್ ಬರ್ತೀನಮ್ಮ. ತಮ್ಮರ ಹೋಗ್ ಬರ್ತೀವಿ. ಹ್ಞೂ ಆಯ್ತು ಅತ್ಕೆಮ್ಮ, ಹೋಗ್ ಬರ್ರಿ ಬರ್ರಿ ಮತ್ತೆ.
ಹ್ಞೂ ಅಕ್ಕಾರ, ಹೋಗಿ ಬರ್ರಿ.
ನಡಿಯವ್ವ ಒಳಗೆ, ಲಗೇಜ್ ಎಲ್ಲ ಒಳಗೆ ಇಟ್ಟಿರಲ್ಲ. ನಡೀರಿ, ಸುಸ್ತಾ ಅಂದ್ರೆ ಸುಸ್ತಾಗ್ಬಿಟ್ಟೈತೆ. ಫಸ್ಟ್ ಏನಾದರೂ ಅಡುಗೆ ಮಾಡ್ತೀನಿ, ಹೋಗಿ ಎಲ್ಲರೂ ಕೈ ಕಾಲು ಮುಖ ತೊಳ್ಕೊಂಬರ್ರಿ, ಊಟ ಮಾಡಿ ಮಕ್ಕಂಬಿಡೋಣಂತೆ.
ಹ್ಞೂ ಸರಿ ಅಮ್ಮ, ನಡಿ ಹೋಗೋಣ ಒಳಗೆ. ಹಾ ನೋಡು, ಹಾ ಕಳ್ಸಿದ್ದೆಲ್ಲ ಸೊಸೆನ ಟ್ರಿಪ್ಪಿಗೆ ಸುತ್ತಾಡ್ಕೊಂಬ ಅಂತ, ನೋಡು ಇವಾಗ ಹೆಂಗೈತೆ ಅಂತಂದು. ಇಷ್ಟಾತಾದ್ರೂ ಬಂದಿಲ್ಲ. ಅತ್ತೆ ಸ್ವಲ್ಪ ಅತ್ತೆದೇನಾದ್ರೂ ಎದ್ರಿಕಿ ಗಿದ್ರಿಕಿ ಏನಾದ್ರೂ ಐತಾ ನೋಡು. ಅಲ್ಲಪ್ಪೆ, ಅದ್ ಹೆಂಗ್ ಹೋಗಕ್ ಬಿಟ್ಟೆ ನೀನು ಅತ್ತಿಗೆಮ್ಮನ ಟ್ರಿಪ್ಪಿಗೆ? ಹಾ ನಮ್ಮನ್ನು ಕರ್ಕೊಂಡು ಹೋಗಂತ ಹೇಳಿದ್ರೆ ಏನಾಗ್ತಿತ್ತು? ಅವ್ರೊಬ್ರೇ ಹೋಗ್ಬಿಡ್ಬೇಕೇನು? ಹಾ ನಾವ್ ನೋಡೋದ್ ಬೇಡ, ಬಂದ್ರಂದ್ರ ಬಾರಿ ಜರದು ಕೇಳು, ನೀನ್ ಸುಮ್ನಿರ್ಬೇಡ.
ಬರ್ಲೆ ಆಕಿ ಬರ್ಲಿ, ಬಿಡಂಗಿಲ್ಲ ನೋಡಿ ಇವತ್ತಂಗೆ. ಟ್ರಿಪ್ಪಿಗೆ ಹೋಗಿ ಬಂದಿದ್ ನಶೆ ಎಲ್ಲ ಇಳಿಸ್ಬಿಡ್ತೀನಿ. ಒಂದು ಮಾತು ಒಂದು ಮಾತು ಅತ್ತೆ ಬರ್ರಿ ಅತ್ತೆ, ನಾವು ಹೋಗ್ ಬರೋಣ, ಹಾ ಮನೆಗೆ ನಾತ್ನಿ ಇದ್ದಾಳೆ, ಹಾ ಹೋಗ್ ಬರೋಣಂತೆ. ಒಂದು ಮಾತು ಕೇಳಿಲ್ಲ. ಹ್ಮ್ ಹಂಗ ಹೋಗ್ಬಿಟ್ಲಂಗ ತವ್ರ ಮನೆಯವ್ರು ಕರೆದ್ರು ಅಂತಂದಂಗೆ. ಬರ್ಲಿ ಆಕಿ ಇವತ್ತಂಗ ಚಳಿ ಚಳಿ ಬಿಡಿಸ್ಬಿಡ್ತೀನಿ ಆಕಿದು. ಬಂದ್ಲೇನ ನೋಡು ತಾಟ್ಗಿತ್ತಿ, ಹೋಗು ಬಾಕ್ಲು ತೆಗೆದು ಕಬ್ಬದು ಆರ್ತಿ ಬೆಳಗ್ಗೆ ಒಳ ಕರ್ಕ. ಹಾ ಬಂದೇನವ, ಬಾ ಬಾ, ಇವಾಗ ಆತನಲ್ಲ ನಿನಗೆ ಬರ್ಬೇಕು ಮನಿ ನೆನಪು ಇವಾಗ ಆತನಲ್ಲ, ಬಾರವ. ಆರ್ತಿ ಬೆಳಗಿದ್ಲಾ ಇಲ್ಲ ನನ್ನ ಮಗಳು? ಅಯ್ಯೋ ಅಯ್ಯೋ ಬಾರೋ, ಬಾರಿ ದಣ್ಕೊಂಬಂದಿರಿ, ಬರ್ರಿ ಬರ್ರಿ.
ಆ, ಅತ್ತೆ ಅದೇ ಇವಾಗ ಬಂದ್ವಾ, ಅದು ಗಾಡಿಯಲ್ಲಿ ಸ್ವಲ್ಪ ಕೆಟ್ಟೋಗ್ಬಿಟ್ಟಿತ್ತು, ಅದು ರಿಪೇರಿ ಮಾಡಿಸ್ಕೊಂಡ್ ಬರೋಷ್ಟ್ರಿಗೆ ಇಷ್ಟೊತ್ತಾಯ್ತತೆ. ಮತ್ತೆ ಊಟ ಮಾಡಿದ್ರ ಅತ್ತೆ?
ಹೂನವ ಪಾಪ ಮಾಡಿಟ್ಟೋಗಿದ್ದೆ ನೀನು, ಬಂದು ಮಾಡಿಟ್ಟೋಗಿಯಲ್ಲ, ಅದಕ್ಕೆ ಊಟ ಮಾಡಿ ಕುತ್ಕೊಂಡವ್ ನೋಡು ಆರಾಮಾಗಿ.
ಅ- ಅವ್ವ ಹೋಗ್ಲಿ ಬಿಡವ್ವ, ಇವಾಗ ಬಂದ್ಲಾ ಏನ್ ಬೇಜಾರ್ ಮಾಡ್ಕೊಬಿಡೋದ್ ಬಿಡು, ಈಗ ಎಲ್ಲ ಕೆಲ್ಸ ಮಾಡ್ತಾಳ್ ತಗೋ.
ಅಲ್ಲಲೇಪ್ಪ, ಹಾ ಅಕ್ಕಿನೇನ ಬಿಡು, ಅಕ್ಕಿ ಹೊರಗಿಂದ ಬಂದಕ್ಕಿ ಏನ್ ಮಾಡಿದ್ರು ಅಕ್ಕಿದ್ ಅಕ್ಕಿದ್ ನಡೀತೈತಿ. ಆ ನೀನು ನನ್ನ ಮಗ, ನಾನು ಸಣ್ಣನಿದ್ದ, ನೀನ್ ಸಣ್ಣನಿದ್ದಾಗಿಂದನೂ ನಿಮ್ಮ ಅವ್ವ ಹೋದಾಗಿಂದನೂ ನೋಡ್ಕೊಂಡಿರೋದು ನಾನು. ಹಾ ನನ್ನ ಮಾತು ಒಂದು ಮಾತು ಕೇಳಿದಂಗೆ ಆ ಟ್ರಿಪ್ಪಿಗೆ ಕರ್ಕೊಂಡು ಹೋಗಿದ್ದಿ. ಹಾ ಕರ್ದಿದ್ರೆ ನಾವು ಬರ್ತಿದ್ದಿಲ್ಲ.
ಇ- ಇಲ್ಲವ್ವ, ನಾನು ನಿನಗೆ ಹೇಳ್ಬಿಟ್ಟೆ ಕರ್ಕೊಂಡೋಗಿದ್ದು, ನೀನ್ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ನಾನು ಹೇಳ್ದೆ ನಿನಗೆ. ಹೋಗ್ಲಿ ಬಿಡವ್ವ, ಬೇಜಾರ್ ಆಗ್ಬೇಡ. ಆ, ನೀನೇ ನನ್ನ ನೋಡ್ಕೊಂಡಿದ್ಯಾ ಅಂತ ನನ್ಗೆ ಗೊತ್ತದು. ನನಗೆ ನಿನ್ ಪ್ರೀತಿ, ನನ್ ನಿನ್ ಮೇಲಿರೋ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲವ್ವ ನನ್ ನನಗೆ.
ಸ್ವಂತ ನನ್ನ ಮಗ ಆಗಿದ್ದಿದ್ರೆ ಹಿಂಗ್ ಮಾಡ್ತಿದ್ನ? ಆ ನನ್ನನ್ನು ಕರ್ಕೊಂಡು ಹೋಗಿದ್ದ ಟ್ರಿಪ್ಪಿಗೆ, ನಾನು ನನ್ನ ಮಗಳನ್ನು. ಆದ್ರೆ ಏನ್ ಮಾಡೋಣಪ್ಪ, ನಾನು ಮಲ್ತಾಯಿ, ಆ ಮಲ್ತಾಯಿ ಅನ್ನೋ ಇದಕ್ಕೆ ಅಸಡ್ಡೆಗೆ ಹಿಂಗ್ ಮಾಡ್ತೀರಿ. ಇರ್ತಾಳ್ರಿ, ನೀವೇನೇ ಮಾಡಿದ್ದು ನನ್ನ ಮಗ ಹೊಟ್ಟೆಗೆ ಹಾಕಂತೀನಿ ನಾನು.
<laughs> ನಮ್ಮ ಅವ್ವ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಾಳೆ. ಹಾ, ಹಂಗೆ ಹಂಗೆ ಆಗ್ಬೇಕು ಅತ್ತಿಗೆಮ್ಮಂಗೆ.
ಅವ್ವ ಅಳ್ಬೇಡವ್ವ, ನಿನ್ನ ಹತ್ರ ನನಗ್ ಬೇಜಾರಾಕತ್ತೆ. ಇನ್ನೊಂದ್ಸಲ ಹಿಂಗ್ ಮಾಡಲ್ಲ ತಗೊಳವ್ವ. ನಿನಗಿಷ್ಟ ಇಲ್ದಿರೋ ಕೆಲ್ಸ ಏನು ಮಾಡಲ್ಲ ನಾನು. ಅಳ್ಬೇಡ ಬಿಡವ್ವ. ಅವ್ವ ಅವ್ವ, ಅಯ್ಯೋ ಅವ್ವ ನನ್ ಮೇಲೆ ಬೇಜಾರಾಗಿದ್ದಾಳೆ.
ಅಣ್ಣ, ನಾನು ಹೇಳ್ತೀನಿ ತಾಳಣ್ಣ, ಅಮ್ಮಂಗೆ ಸಮಾಧಾನ ಮಾಡ್ತೀನಿ ತಗೋ. ನೀವು ಹೋಗ್ರಿ, ಏನಾದ್ರೂ ಫ್ರೆಶ್ ಅಪ್ ಆಗಿ ಆ, ಏನಾದ್ರೂ ಮಾ ತಿಂದ್ರೋಗ್ರಿ.
ಸರಿನವ್ವ, ಸಮಾಧಾನ ಮಾಡ ಅವ್ವಂಗೆ. ಏನಾದ್ರೂ ತಿಂದ್ಲಾ ಇಲ್ಲ? ತಿಂದಿಲ್ಲ ಅಂತಂದ್ರೆ ಊಟ ಮಾಡಿಸಿ ಸಮಾಧಾನ ಮಾಡ್ಸು.
ಹಾ ಸರಿ ಅಣ್ಣ, ಆಯ್ತು.
ಲೇ ಮಂಜಿ, ಬೇಜಾರಾಗ್ಬಿಟ್ಲು ಇವಳುನು. ಛೇ, ಏನ್ ಮಾಡೋದಪ್ಪ. ನನ್ ತಾಯಿ ಹೋದಾಗಿಂದ ಈ ಅವ್ವನೇ ನನ್ನ ಸಣ್ಣಾಕಿದ್ದಾಗಿಂದನು ಸಾಕಿ ಸಲಗಿದಾಳೆ. ಆ ಕಿರೇವ್ ನನ್ ಮೇಲೆ ಇರೋದ್ರಿಂದ ಆಕಿ ಏನ್ ಮಾಡಿದ್ರು ನಾನು ಸಹಿಸ್ಕೊತಾ ಇದ್ದೀನಿ. ಅದು ಒಂದೇನು ಆಕಿ ಋಣ ನನ್ ಮೇಲೆ ಐತಿ. ಅದಕ್ಕೋಸ್ಕರ ನಾನು ನನ್ನ ಹೆಂಡ್ತಿಗೂ ಬೇಜಾರ್ ಮಾಡ್ತೀನಿ, ನನ್ನ ಮಕ್ಕಳಿಗೂ ಬೇಜಾರ್ ಮಾಡ್ತೀನಿ. ಛೇ, ನನ್ನ ಹಣೆ ಬರ ಹೆಂಗೈತೆ.
ಅಪ್ಪ, ಅಜ್ಜಿ ಯಾಕೆ ಅಮ್ಮಂಗೆ ಯಾವಾಗ್ಲೂ ಬೈತಾನೆ ಇರ್ತಾರೆ? ಆ? ಅಮ್ಮ ನೋಡು ಬೇಜಾರಾಗಿ ಹೋದ್ಲು.
ಅಯ್ಯೋ, ಹಂಗೆಲ್ಲ ಅನ್ಬಾರ್ದವ್ವ. ಅಜ್ಜಿಗೆ ನಿಮ್ಮ ಅವ್ವನ್ ಮೇಲೆ ಬಾಳ ಪ್ರೀತಿ, ಅದಕ್ಕೆ ಬೈತಾಳೆ. ಪ್ರೀತಿ ಇರೋ ಕಡೆ ಯಾವಾಗ್ಲೂ ಬೈತಾ ಇರ್ತಾರೆ. ನಾನು ನಿಂಗ್ ಬೈಯಲ್ಲ, ನಿಮ್ಮಮ್ಮ ನಿನಗ್ ಬೈಯಲ್ಲ, ಹಂಗೆ ಅಜ್ಜಿಗೂ ನಮ್ಮ ಮೇಲೆ ಬಾಳ ಪ್ರೀತಿ ಇರೋದ್ರಿಂದ ಅಜ್ಜಿ ತರ ಮಾಡ್ತಾರೆ ಅಷ್ಟೇ. ಅಳ್ಬಾರ್ದುವ ಅವ್ವ, ನನ್ ಬಂಗಾರಲ್ಲೇನವ್ವ ನೀನು. ಹಾ, ಅಳ್ಬಾರ್ದುವ್ವ. ಹೋಗು ಅಲ್ಲಿ ಅವ್ವನ ಹತ್ರ ಹೋಗು, ಅವ್ವ ಸಮಾಧಾನ ಮಾಡ್ತತ್ತು, ಕರ್ಕೊಂಡು ಹೋಗ್. ನಾನು ಸ್ವಲ್ಪ ಹೊರಗೆ ಹೋಗ್ ಬರ್ತೀನಿ, ಹೋಗವ್ವ ಕರ್ಕೊಂಡು.
ಹ್ಞೂ ಸರಿಯಪ್ಪ, ಆಯ್ತು. ಏ ಬಾರೆ.
ಛೇ, ಈ ಮಕ್ಕಳು ಎಷ್ಟು ಬೇಜಾರಾಗಿದ್ದಾರೆ. ಈಗ ಅವಳಿಗೆ ಹೆಂಗಪ್ಪ ಸಮಾಧಾನ ಮಾಡೋದು? ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಅತ್ಲೆಗೆ, ಸ್ವಲ್ಪ ಮೈಂಡು ಫ್ರೀ ಆಗುತ್ತೆ, ಏನಾದರೂ ಹೋಗಿ ಬರ್ತೀನಿ.